ನಾವು ತಾಲೂಕಿನ ಜನತೆಗೆ ಈ 25 ಮಿನಿಮಮ್ 25 ಕ್ಯಾಂಪುಗಳನ್ನು, ಉಚಿತ ಕ್ಯಾಂಪ್ಗಳನ್ನು ಮಾಡುವಂಥ ನಾವು ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಈ ಯೋಜನೆ ಅಂಗವಾಗಿ
ಡೆಕ್ಸಾ ಸ್ಕ್ಯಾನ್, ಬೋನ್ ಡೆನ್ಸಿಟಿ, ಮೂಳೆ ಸಾಂದ್ರತೆಯನ್ನು ಪರೀಕ್ಷಿಸುವಂಥ ತಪಾಸಣೆ, ಇದನ್ನು ನಾವು 8ನೇ ತಾರೀಕು ಇಟ್ಕೊಂಡಿದ್ದೇವೆ.
ಅಂದರೆ mangalore ಅಥವಾ ಪುತ್ತೂರಿಗೆಲ್ಲ ಹೋದರೆ ಅವರು ಆ ಟೆಸ್ಟಿಗೆ ಸಾಧಾರಣ 500-600 ರೂಪಾಯಿ ಮಿನಿಮಮ್ ಇರ್ತದೆ. ಸೊ ಅದನ್ನು ಯೋಚನೆ ಮಾಡಿಕೊಂಡು ನಮ್ಮ ತಾಲೂಕಿನ ಜನತೆಗೆ ಉಪಯೋಗ ಆಗುವ ದೃಷ್ಟಿಯಲ್ಲಿ.
ಎಸ್ಪೆಷಲಿ ಮಹಿಳೆಯರಿಗೆ, ಅದಲ್ಲದೆ 60+ 60ರ ಮೇಲಿರುವಂಥ ಎಲ್ಲರಿಗೂ ಕೂಡ ತುಂಬ ಹೆಲ್ಪ್ ಆಗುವಂಥದ್ದು. mangalore ಅಂತಲ್ಲ, ಬೆಂಗಳೂರುಗಳಲ್ಲೇ ಹೋದರೂ ಕೂಡ ಎಲ್ಲ ಆಸ್ಪತ್ರೆಗಳಲ್ಲಿ ಸಿಗುವ ಚಾನ್ಸಸ್ ಕೂಡ ಇರುವುದಿಲ್ಲ. ಇದು ತುಂಬ ಕಮ್ಮಿ ಜಾಗದಲ್ಲಿ ಈ ಸೌಲಭ್ಯವನ್ನು ಇರುತ್ತದೆ. ಕೆಲವೊಮ್ಮೆ ಕ್ಯಾಲ್ಶಿಯಂ ತೊಗೊಂಡಾದ್ಮೇಲೆ ಕೂಡ ಕ್ಯಾಲ್ಶಿಯಂ ಹೊಟ್ಟೆಯೊಳಗೆ ಹೋಗ್ತದಷ್ಟೇ ಹೊರತು ಬೋನಿಗೆ ಹೋಗ್ತದೆ ಅನ್ನೋ ಚಾನ್ಸಸ್ಸು 100% ಇರುವುದಿಲ್ಲ.
ನಿಮ್ಮ ಮೂಳೆಯಲ್ಲಿ ಯಾವ ಮಟ್ಟಿನ ಶಕ್ತಿ ಇದೆ, ಯಾವ ರೀತಿಯಾದಂಥ ಸಾಂದ್ರತೆ ಇದೆ ಅಂತ ನೋಡ್ಕೊಳ್ಬೇಕು ಅಂತ ಅನಿಸುತ್ತೆ ಯಾವಾಗಲಾದರೂ. ಹಾಗಿರಬೇಕಾದ್ರೆ ಕೆಲವು ಸಲ ಫ್ರ್ಯಾಕ್ಚರ್ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಮೂಳೆಯ ಡೆನ್ಸಿಟಿ ಎಷ್ಟಿದೆ ಅಂತ ನೋಡ್ಕೋಬೇಕು. ಇದನ್ನು ಟೆಸ್ಟ್ ಮಾಡಬೇಕು ಅಂತಂದರೆ ನಾವು mangalore ಹೋಗಬೇಕು ಅಥವಾ ಇನ್ನಿತರ ಹಾಸ್ಪಿಟಲ್ಗೆ ಹೋಗಬೇಕು ಅನ್ನುವಂಥದ್ದು. ಒಂದು ಹೊಸ ಅವಕಾಶ ಸಿಕ್ಕಿದೆ ಬೆನಕ ಹಾಸ್ಪಿಟಲ್ನಲ್ಲಿ 8ನೇ ತಾರೀಕಿನಂದು ಇಲ್ಲಿ ಮೂಳೆಯ ಸಾಂದ್ರತೆಯನ್ನು ತಪಾಸಣೆ ಮಾಡಲಿಕ್ಕಾಗ್ತದೆ. ಅದು ಕೂಡ ಉಚಿತ. ಯಾರ್ಯಾರು ಬರ್ತಾ ಇದ್ದೀರೋ ಎಲ್ಲರೂ ಕೂಡ ಬರಬಹುದು. ಮುಖ್ಯವಾಗಿ ಬೆನಕ ಹಾಸ್ಪಿಟಲ್ನ ಡಾಕ್ಟರ್ ಗೋಪಾಲಕೃಷ್ಣ ಸರ್ ಅವರ ಪುತ್ರ ರೋಹಿತ್ ಜಿ ಭಟ್ ಅವರು ಮೂಳೆ ತಜ್ಞರು, ಜೊತೆಗೆ ಮೈಕ್ರೋ ಸರ್ಜರಿಯ ಸ್ಪೆಷಲಿಸ್ಟ್. ಈ ಒಂದು ಶಿಬಿರದ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಸರ್, ಏನಿದು ಮೂಳೆ ಸಾಂದ್ರತೆ ತಪಾಸಣೆ ಶಿಬಿರ, ಇದರಿಂದ ಏನು ಹೆಲ್ಪು, ಅದರ ಜೊತೆಗೆ ಜನಗಳಿಗೆ ಉಚಿತವಾಗಿ ಮಾಡ್ತಾ ಇದ್ದೀರಿ ಯಾಕೆ?
ಇದು ಎಸ್ಪೆಷಲಿ ಇಲ್ಲಿ ಮಾಡುವ ಇದು ಏನಕ್ಕೆ ಅಂದರೆ, ಈ 60 ಏಜ್ ಆಗಿರುವವರು ಎಲ್ಲ ಪೇಟೆಗಳಿಗೆ ಹೋಗಿ, ಅಂದರೆ mangalore ಇಲ್ಲ ಬೆಂಗಳೂರಿಗೆ ಹೋಗಿ ಸ್ಕ್ಯಾನನ್ನು ಮಾಡಿಸ್ಕೊಳ್ಳೋದು ತುಂಬ ಕಷ್ಟ. ಅಷ್ಟು ದೂರ ಹೋಗೋದು ಅವರಿಗೆ ಕಷ್ಟ ಆಗ್ತದೆ. ಸೊ ಒಂದು ಏನಂದರೆ ಅವರಿಗೆ ತುಂಬ ಹೆಲ್ಪ್ ಆಗಲಿ ಅಂತೋಸ್ಕರ ಈ ಡೆಕ್ಸಾ ಸ್ಕ್ಯಾನ್, ಬೋನ್ ಡೆನ್ಸಿಟಿ, ಮೂಳೆ ಸಾಂದ್ರತೆಯನ್ನು ಪರೀಕ್ಷಿಸುವಂಥ ತಪಾಸಣೆ, ಇದನ್ನು ನಾವು 8ನೇ ತಾರೀಕು ಇಟ್ಕೊಂಡಿದ್ದೇವೆ. ಇದರಲ್ಲಿ ಏನಕ್ಕೆ ಇದು, this is a preventive measure. Preventive measure ಅಂದರೆ ತಡೆಗಟ್ಟುವ ಕ್ರಮಗಳು ಅಂತ ಏನು ಹೇಳ್ತೇವಲ್ಲ, ಸೊ ಇದು ಮುಂದೆ ಮಹಿಳೆಯರಿಗೆ, ಎಸ್ಪೆಷಲಿ ಮಹಿಳೆಯರಿಗೆ, ಅದಲ್ಲದೆ 60+ 60ರ ಮೇಲಿರುವಂಥ ಎಲ್ಲರಿಗೂ ಕೂಡ ತುಂಬ ಹೆಲ್ಪ್ ಆಗುವಂಥದ್ದು. ಇದರಿಂದ ಫ್ರ್ಯಾಕ್ಚರ್ ಆಗುವುದನ್ನು ನಾವು ಮೊದಲೇ ನಾವು ಅದನ್ನು ಬೋನ್ ಡೆನ್ಸಿಟಿ ಯಾವಾಗ ಕಮ್ಮಿ ಇರ್ತದೆ ಆವಾಗ ನಮ್ಮ ಮೂಳೆ ಅಷ್ಟು ಗಟ್ಟಿ ಇಲ್ಲ ಅಂತ ಅರ್ಥ. ಸೊ ಮೂಳೆ ಗಟ್ಟಿ ಇಲ್ಲದಾಗ ನಾವು ಅದಕ್ಕೆ ಸರಿಯಾದ ಔಷಧಿಯನ್ನು ಮೊದಲೇ ಕೊಟ್ಟರೆ ಆಗುವಂಥ ಫ್ರ್ಯಾಕ್ಚರ್ಗಳು, ಈಗ ಸುಮ್ಮನೆ ಕಾಲು ಜಾರಿ ಬಿದ್ದೆ ಅಂತ ಹೇಳ್ತಾರೆ, ಕಾಲು ಜಾರಿ ಬಿದ್ದೆ, ಎಷ್ಟೋ ಜನ 60ರ ಮೇಲಿರುವವರು ಕಾಲು ಜಾರಿ ಬಿದ್ದಾದ ಮೇಲೆ ಕೈ ಊದ್ಕೊಂಡಿರ್ತದೆ, ಸುಮಾರು ದಿನಗಳು ಬರುವುದೇ ಇಲ್ಲ. ಸರ್ ಕೈ ಊತ್ಕೊಂಡು ಆತೆ ಚೂರು ದಿನ ಆಯ್ಬುಕ್ಕ ಸರಿ ಹಾಕೊಂಡು ಎಂತಂತ ಏನು ಬರ್ಪುಜಿ ಅಂತ ಹೇಳ್ತಾರಷ್ಟೇ ಹೊರತು ತಕ್ಷಣ ಬರೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಡೆಕ್ಸಾ ಸ್ಕ್ಯಾನ್ ಮಾಡಿಸಿ ಅವರಿಗೆ ಎಷ್ಟು ಬೋನ್ ಡೆನ್ಸಿಟಿ ಇದೆ ಅಂತ ಗೊತ್ತಾಗಿ ಅದರ ಪ್ರಕಾರ ಬೇಗ ಟ್ರೀಟ್ಮೆಂಟ್ ಶುರು ಮಾಡಿದರೆ ಈ ಮುಂದೆ ಆಗುವ ಫ್ರ್ಯಾಕ್ಚರನ್ನು ತಡೆಗಟ್ಟುವ ಉದ್ದೇಶದಲ್ಲಿ ಇದನ್ನು ಏರ್ಪಾಡು ಮಾಡಿದ್ದೇವೆ. ಇದು ನೀವು mangalore ಅಂತಲ್ಲ, ಬೆಂಗಳೂರುಗಳಲ್ಲೇ ಹೋದರೂ ಕೂಡ ಎಲ್ಲ ಆಸ್ಪತ್ರೆಗಳಲ್ಲಿ ಸಿಗುವ ಚಾನ್ಸಸ್ ಕೂಡ ಇರುವುದಿಲ್ಲ. ಇದು ತುಂಬ ಕಮ್ಮಿ ಜಾಗದಲ್ಲಿ ಈ ಸೌಲಭ್ಯವನ್ನು ಇರುತ್ತದೆ. ಹಾಗಾಗಿ ಒಂದು ಇದನ್ನು ಕರೆಸಿ ಮಾಡುವಂಥ ಉದ್ದೇಶ.
ಸರ್, 8ನೇ ತಾರೀಕು ಮಾಡ್ತಾ ಇದ್ದೀರಿ, ಅದಕ್ಕೆ ಬೇಕಾದಂಥ ಮಿಷಿನರೀಸ್?
ಅದಕ್ಕೋಸ್ಕರ ನಾವು ಮೆಷಿನನ್ನು ಮಂಗಳೂರಿಂದ ತರಿಸ್ತಾ ಇದ್ದೇವೆ. ಅದಲ್ಲದೆ ಎಸ್ಪೆಷಲಿ ಹೇಳ್ದಂಗೆ 60ರ ಮೇಲಿರೋರು ಎಲ್ಲರೂ ಬಂದು ಭಾಗವಹಿಸಿ ಅವರ ಡೆನ್ಸಿಟಿಯನ್ನು ನೋಡ್ಕೊಳ್ಬೇಕು ಅನ್ನೋದು ನಮ್ಮದು ಉದ್ದೇಶ.
ಈಗ 60ರ ಮೇಲಿದ್ದವರಿಗೆ ಜಾಸ್ತಿ,
ಎಸ್ಪೆಷಲಿ 60ರ ಮೇಲಿದ್ದವರಿಗೆ ಈ ಚಾನ್ಸಸ್ ಜಾಸ್ತಿ. ಇದಲ್ಲದೆ ಥೈರಾಯ್ಡ್ ಪ್ರಾಬ್ಲಮ್ ಇದ್ದವರಿಗೆ ಕೂಡ ಒಮ್ಮೊಮ್ಮೆ ಈ ಬೋನ್ ಡೆನ್ಸಿಟಿ ಅನ್ನೋದು ಕಮ್ಮಿ ಆಗ್ತದೆ. ಸೊ ಅವರಿಗೋಸ್ಕರ ಈ ಮೇನ್ ಮೆಷಿನ್.
ಓಕೆ, ಈಗ ನಿಮ್ಮ ಹತ್ರ ಕೇಳಬೇಕು, ಊರಿಗೆ ಬಂದೀರಿ, ಎಜುಕೇಷನ್ ಎಲ್ಲ ಮುಗಿಸಿ ಮತ್ತೆ ಬೆನಕಕ್ಕೆ ಬಂದೀರಿ, ಏನು ಅನ್ಸುತ್ತೆ ಸರ್, ಹೇಗಿದೆ?
ಖುಷಿ ಆಗ್ತದೆ, ತುಂಬ ಖುಷಿ. ಅಪ್ಪ ಆಲ್ರೆಡಿ ಇಷ್ಟು ಮಾಡಿದ್ದಾರೆ, ಸೊ ನನಗೆ ಏನು ಫಸ್ಟಿಂದ ಸ್ಟಾರ್ಟ್ ಮಾಡಬೇಕಾಗಿಲ್ಲ. ಸೊ ಅದನ್ನು ಅವರು ಎಷ್ಟು ಮಾಡಿದ್ದಾರೆ ಅದನ್ನು ಅಷ್ಟನ್ನೇ ಉಳಿಸ್ಕೊಂಡು ಹಾಗೆ ಇನ್ನೂ ಮೇಲ್ ಮಾಡೋದು ನನ್ನ ಉದ್ದೇಶ. So I am happy to be here.
Okay, ಈಗ ಬಹಳಷ್ಟು ಜನ ಈ ಒಂದು ಫ್ರೀ ಚಿಕಿತ್ಸೆಗೆ ಅಥವಾ ತಪಾಸಣೆಗೆ ಬರಲಿಕ್ಕಿದ್ದಾರೆ. ಅವರು ಕೆಲವರು ಬರೋದಿಲ್ಲ. ಈ ಬೋನ್ ಡೆನ್ಸಿಟಿಯನ್ನು ಬೆಳವಣಿಗೆ ಮಾಡ್ಕೊಳ್ಳೋದು ಏನಾದರೂ ಮನೆಯಲ್ಲೇ ಕೂತು ಅಂಥದ್ದು ಏನಾದರೂ ಸಾಧ್ಯತೆ ಉಂಟಾ?
ಬೋನ್ ಡೆನ್ಸಿಟಿ ಅಂದರೆ ಮೂಳೆಯಲ್ಲಿ ಕ್ಯಾಲ್ಶಿಯಂ ಅಂಶ ಎಷ್ಟು ಅಥವಾ ಕ್ಯಾಲ್ಶಿಯಂ ಮಿನರಲ್ಸ್, ಬರೀ ಕ್ಯಾಲ್ಶಿಯಂ ಅಲ್ಲ, ಅದರೊಟ್ಟಿಗೆ ಕೆಲವು ಅದರ್ ಮಿನರಲ್ಸು ಇರ್ತದೆ, ಅದು ಎಷ್ಟಿದೆ ಅಂತ ಮನೆಯಲ್ಲೇ ಕೂತ್ಕೊಂಡು ಯಾವತ್ತೂ ಆಗೋದಿಲ್ಲ. ಯಾಕಂದರೆ ಇದಕ್ಕೆ ವೈಟಮಿನ್ ಡಿ ಅನ್ನೋದು ತುಂಬ ಇಂಪಾರ್ಟೆಂಟ್. ಅದು ಸೂರ್ಯನಿಂದ ಸಿಗುವಂಥದ್ದು. ಕೆಲವೊಮ್ಮೆ ಸೂರ್ಯನ ಹತ್ರ ಹೋದರೂ ಕೂಡ ವೈಟಮಿನ್ ಡಿ ಪ್ರೊಡ್ಯೂಸ್ ಮಾಡುವಂಥ ಕೆಪಾಸಿಟಿ ನಮ್ಮಲ್ಲಿ ಕಮ್ಮಿ ಆಗ್ತದೆ. ಅದಲ್ಲದೆ ಕೆಲವು ಹಾರ್ಮೋನ್ಗಳು ಲೈಕ್ ಪ್ಯಾರಾಥೈರಾಯ್ಡ್ ಹಾರ್ಮೋನ್ ಅದೆಲ್ಲ ಇಂಪಾರ್ಟೆಂಟ್ ಆಗ್ತದೆ. ಕೆಲವೊಮ್ಮೆ ಮನೆಯಲ್ಲಿ ಕೂತ್ಕೊಂಡು ಕ್ಯಾಲ್ಶಿಯಂ ಮಾತ್ರ ಮಾತ್ರೆ ತಿಂದ್ಕೊಂಡು ನಾನು ಬೋನ್ ಗಟ್ಟಿದೆ ಅಂತ ಅಂದ್ಕೊಂಡ್ರೆ ಅದು ಸುಳ್ಳು. ಕೆಲವೊಮ್ಮೆ ಕ್ಯಾಲ್ಶಿಯಂ ತೊಗೊಂಡಾದ್ಮೇಲೆ ಕೂಡ ಕ್ಯಾಲ್ಶಿಯಂ ಹೊಟ್ಟೆಯೊಳಗೆ ಹೋಗ್ತದಷ್ಟೇ ಹೊರತು ಬೋನಿಗೆ ಹೋಗ್ತದೆ ಅನ್ನೋ ಚಾನ್ಸಸ್ಸು 100% ಇರುವುದಿಲ್ಲ. ಸೊ ಅದೆಲ್ಲ ನೋಡಲಿಕ್ಕೋಸ್ಕರ ಈ ಸ್ಕ್ಯಾನಿಂಗ್ ಮಾಡಿ ಆದಮೇಲೆ ನಮಗೆ ಇನ್ನೂ ಗೊತ್ತಾಗ್ತದೆ ಅವ್ರು ಕ್ಯಾಲ್ಶಿಯಂ ತೊಗೊಳ್ತಿದ್ದಾರೆ ಆದರೂ ಕಮ್ಮಿ ಆಗಲಿಲ್ಲ ಅಂದರೆ ಅದಕ್ಕೆ ಕೆಲವೆಲ್ಲ ಇಂಜೆಕ್ಷನ್ ಇದೆ, ಹಾರ್ಮೋನಲ್ ಥೆರಪಿ ಇದೆ. ಸೊ ಅದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಅವರಿಗೆ ಹೆಲ್ಪ್ ಆಗ್ತದೆ.
ರೋಹಿತ್ ಜಿ ಭಟ್ ಅವರ ಮಾತುಗಳನ್ನ ಕೇಳಿದ್ರಿ. ಮೂಳೆ ತಜ್ಞ ಜೊತೆಗೆ ಮೈಕ್ರೋ ಸರ್ಜರಿಯ ಸ್ಪೆಷಲಿಸ್ಟ್. ಈಗ ಬೆನಕ ಹಾಸ್ಪಿಟ್ಲ್ನ ಗೋಪಾಲಕೃಷ್ಣ ಸರ್ ಇದ್ದಾರೆ. ಸರ್, ಈಗ ಮೂಳೆ ಸಾಂದ್ರತೆ ಟೆಸ್ಟ್ ಅಥವಾ ತಪಾಸಣೆ ಅಂತ ಮಾಡ್ತಾ ಇದ್ದೀರಿ. ಸೊ ಯಾವ ಕಾರಣಕ್ಕಾಗಿ ಇದು ಇಂತಹದ್ದೊಂದು ಯೋಚನೆ? ಮಗ ಒಂದು ಮೂಳೆ ತಜ್ಞರಾದರು ಬಂದರು, ಅವರ ಮೂಲಕ ಒಂದು ವಿಶೇಷ ತಪಾಸಣೆ ಶಿಬಿರ ಮಾಡಿಸ್ತಾ ಇದ್ದೀರಿ.
ಅಷ್ಟೇ ಅಲ್ಲ, ಏನಂದರೆ ನಾವು ಈ ವರ್ಷ ನಮ್ಮ ಬೆನಕ ಆಸ್ಪತ್ರೆಯ 25ನೇ ವರ್ಷವನ್ನು ನಾವು ಆಚರಿಸ್ತಾ ಇದ್ದೇವೆ. ಈಗ 24 ವರ್ಷ ಕಳೆದು 25ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಈ ಸಂದರ್ಭದಲ್ಲಿ ನಾವು ತಾಲೂಕಿನ ಜನತೆಗೆ ಈ 25 ಮಿನಿಮಮ್ 25 ಕ್ಯಾಂಪುಗಳನ್ನು, ಉಚಿತ ಕ್ಯಾಂಪ್ಗಳನ್ನು ಮಾಡುವಂಥ ನಾವು ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಈ ಯೋಜನೆಯ ಅಂಗವಾಗಿ ಜೊತೆಗೆ ನಾವು ಬಹಳಷ್ಟು ಸುಮಾರು ದಿವಸದಿಂದ ನೋಡ್ತಾ ಇದ್ದೇವೆ, ಈಗ ಪ್ರಾಯದವರು ಬಂದು ಬೀಳುವುದು ಅಥವಾ ಸಣ್ಣ ಮಕ್ಕಳು ಕೂಡ ಈಗ ತುಂಬ ಫ್ರ್ಯಾಕ್ಚರ್ ಆಗುವಂಥದ್ದು, ಮೂಳೆ ಏನು ಮೂಳೆ ವೀಕಾಗಿ ಆಗಿರುವಂಥ ಸಂದರ್ಭ ಹಲವಾರು ಸಂದರ್ಭಗಳನ್ನು ನಾವು ನೋಡಿ, ಯಾಕೆ ನಮ್ಮಲ್ಲೇ ಒಂದು ಮೂಳೆ ಸಾಂದ್ರತೆ ಬಗ್ಗೆ ಇದು ಮಾಡಬಾರ್ದು? ಯಾಕಂದರೆ mangalore ಅಥವಾ ಪುತ್ತೂರಿಗೆಲ್ಲ ಹೋದರೆ ಅವರು ಆ ಟೆಸ್ಟಿಗೆ ಸಾಧಾರಣ 500-600 ರೂಪಾಯಿ ಮಿನಿಮಮ್ ಇರ್ತದೆ. ಸೊ ಅದನ್ನು ಯೋಚನೆ ಮಾಡಿಕೊಂಡು ನಮ್ಮ ತಾಲೂಕಿನ ಜನತೆಗೆ ಉಪಯೋಗ ಆಗುವ ದೃಷ್ಟಿಯಲ್ಲಿ, ಜೊತೆಗೆ ನನ್ನ ಮಗ ಈಗ ಬಂದು ಜಾಯಿನ್ ಆಗಿದ್ದಾನೆ, ಈ ಎರಡು ದೃಷ್ಟಿಕೋನದಲ್ಲಿ ನಾನು ಈ ಏನು ಉಚಿತ ಮೂಳೆ ಸಾಂದ್ರತಾ ಚಿಕಿತ್ಸಾ ಏನು ಈ ಶಿಬಿರವನ್ನು ನಾನು ಮಾಡ್ತಾ ಇದ್ದೇನೆ.
ಓಕೆ ಸರ್, ಈ ಶಿಬಿರ ಆಯಿತು. ಮುಂದಿನ ದಿನಗಳಲ್ಲಿ ಇಲ್ಲಿ ಪ್ರತಿನಿತ್ಯ ಅಂಥದ್ದೊಂದು ಟೆಸ್ಟಿನ ಸಾಧ್ಯತೆ ಇದೆಯಾ? ಅಂಥದ್ದು ನಿರೀಕ್ಷೆ ಮಾಡ್ಬೋದಾ?
ಆ ಯೋಚನೆಯಲ್ಲಿ ಕೂಡ ಇದ್ದೇವೆ ನಾವು. ಆದರೆ ಆ ಮೆಷಿನನ್ನು ತರಿಸಿಬಿಟ್ಟು ಸ್ವಲ್ಪ ಕಾಸ್ಟ್ಲಿ ಅದು, ಬಟ್ ಆ ಮೆಷಿನನ್ನು ಇಲ್ಲೇ ತಂದು ಹಾಕಿಬಿಟ್ಟು ಪ್ರತಿನಿತ್ಯ ಆ ಟೆಸ್ಟ್ ಮಾಡಿಸುವಂಥ ಯೋಚನೆಯನ್ನು ಕೂಡ ನಾವೀಗ ಹಾಕ್ಕೊಂಡಿದ್ದೇವೆ. ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ ನಾವು ಉಚಿತ BP ಪರೀಕ್ಷೆ ಇಂಥದ್ದೆಲ್ಲ ಕೆಲವು ಉಚಿತವಾಗಿ ಸುಮಾರು ಸಮಯದಿಂದ ನಡೆಸ್ತಾ ಬರ್ತಾ ಇದ್ದೇವೆ. ಹಾಗೆ ಇದನ್ನು ಕೂಡ ಕಡಿಮೆ ದರದಲ್ಲಿ ಮಾಡುವಂಥ ಯೋಜನೆಯನ್ನು ನಾವು ಹಾಕಿಕೊಂಡಿದ್ದೇವೆ. ಹೌದು
ಸರ್, 25ನೇ ವರ್ಷ ಏನು ಹೇಳ್ತೀರಿ? ಸಂಸ್ಥೆಯ ಆರಂಭದ ದಿನಗಳನ್ನು ಚಿಕ್ಕದಾಗಿ, ಇದರ ಬಗ್ಗೆ ಬೇರೆಯದ್ದೇ ಒಂದು ಸರಣಿ ಮಾಡಲಿಕ್ಕಿದೆ, ಆದರೆ ಈಗ ಚಿಕ್ಕದಾಗಿ ಹೇಳೋದಾದರೆ?
ಹೇಳಿಕೊಟ್ರೆ ವರ್ಷಗಟ್ಟಲೆ ಬೇಕು. <laughs> ಪ್ರಾಥಮಿಕ ದಿವಸದಲ್ಲಿ ಪಟ್ಟ ಕಷ್ಟಗಳು ಅಥವಾ ಏನು ಎಂಟು ಎಂಟು ಹಾಸಿಗೆಯಲ್ಲಿ ನಾವು ಪ್ರಾರಂಭ ಮಾಡಿದ್ದು. ಸಣ್ಣ ಊರಾಗಿತ್ತು ಅವಾಗ. ಈಗ ಹೇಗೆ ujire ಬೆಳೆದಿದೆ ಹಾಗೆ ನಮ್ಮ ಆಸ್ಪತ್ರೆ ಬೆಳೆದಿದೆ ಅಂತ ಹೇಳ್ತೇನೆ. ujire ಕೂಡ ಆ ಸಂದರ್ಭದಲ್ಲಿ ಭಾಳಷ್ಟು ಸಣ್ಣಕ್ಕಿತ್ತು. ಬಟ್ ಎಲ್ಲರ ಸಹಕಾರ, ಡಾಕ್ಟ್ರುಗಳ ಸಹಕಾರ, ಜೊತೆಗೆ ನಿಮ್ಮಂಥ ಮೀಡಿಯಾದವರು ಕೂಡ ನಮಗೆ ಸಹಕರಿಸಿದ್ದಾರೆ. ಎಲ್ಲರ ಸಹಕಾರದಿಂದ ನಮ್ಮ ಈ ಒಂದು ಲೆವೆಲ್ಗೆ 25ನೇ ವರ್ಷದಲ್ಲಿ ನಾವು ಈಗ 130 ಹಾಸಿಗೆ ಎಂಥ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಾಗಿ ನಾವು ಮಾಡ್ತಾ ಇದ್ದೇವೆ. ಭಾಳ ಸಂತೋಷ ಆಗ್ತದೆ.
ಇದು ಬೆನಕ ಹಾಸ್ಪಿಟಲ್ನ ಒಂದು ವಿಶೇಷವಾದಂಥ ಯೋಜನೆ. ಅದು ಶಿಬಿರ 8ನೇ ತಾರೀಕು ಬುಧವಾರದಂದು ಬೆಳಗ್ಗೆ 10 ಗಂಟೆಯಿಂದ ಆರಂಭವಾಗಲಿಕ್ಕಿದೆ. ಯಾರು ಯಾರಿಗೆ ಮೂಳೆ ಸಾಂದ್ರತೆಯ ಬಗ್ಗೆ ಟೆಸ್ಟ್ ಮಾಡಿಸ್ಬೇಕು ಮತ್ತು 60 ವರ್ಷ ಮೇಲ್ಪಟ್ಟವರು ಮತ್ತು 60 ವರ್ಷ ಕೆಳಗಿನವರಿಗೆ ಉಚಿತ ಇದೆಯಲ್ಲ ಸರ್?
ಹಾಂ, ಖಂಡಿತವಾಗ್ಲೂ ಆ ದಿವಸ ಯಾರೆಲ್ಲ ಬರ್ತಾರೆ, ಯಾರಿಗೆಲ್ಲ ಮಾಡಿಸ್ಕೊಳ್ಬೇಕು ಅಂತಿದೆಯಾ, ಖಂಡಿತವಾಗ್ಲೂ ನಾವು ಆ ದಿವಸ ಉಚಿತವಾಗಿಯೇ ಮಾಡ್ತಾ ಇದ್ದೇವೆ. ಹೌದು ಹೌದು.
ಎಲ್ಲರೂ ಕೂಡ ಜನವರಿ 8ನೇ ತಾರೀಕಿಗೆ ಬೆನಕಕ್ಕೆ ಬಂದು ತಮ್ಮ ತಮ್ಮ ಮೂಳೆಯ ಸಾಂದ್ರತೆ ಎಷ್ಟಿದೆ, ಅದರ ಡೆನ್ಸಿಟಿ ಎಷ್ಟಿದೆ ಮತ್ತು ಶಕ್ತಿಶಾಲಿಯಾಗಿದೆಯಾ ಇಲ್ಲವಾದರೆ ಅದಕ್ಕೆ ಏನು ಮಾಡಬೇಕು ಅನ್ನುವಂಥದ್ದನ್ನು ತಿಳ್ಕೊಳ್ಳಿಕ್ಕೆ ಒಂದು ಅತ್ಯುತ್ತಮವಾದಂತಹ ಒಂದು ಶಿಬಿರ ಮಾಡ್ತಾ ಇದ್ದಾರೆ. ಯಾಕೆಂತಂದರೆ ಇಲ್ಲಿ ಎಲ್ಲ ಹಾಸ್ಪಿಟಲ್ಗಳಲ್ಲಿ ಇದು ಇಲ್ಲ, ಇದ್ದಂಥ ಹಾಸ್ಪಿಟಲಲ್ಲಿ ಒಂದು 600ರಿಂದ 1000 ತನಕ ಫೀಸ್ ಇರುತ್ತೆ ಅನ್ನುವಂಥದ್ದು. ಇಲ್ಲಿ ಉಚಿತವಾಗಿ ಒಮ್ಮೆ ಟೆಸ್ಟ್ ಮಾಡಿಕೊಂಡ್ರೆ ನಿಮ್ಮ ಅದಕ್ಕೆ ಯಾವ ವಿಟಮಿನ್ಗಳ ಕೊರತೆ ಇದೆ, ಏನು ಎತ್ತ ಅಂತ ಎಲ್ಲವೂ ಕೂಡ ತಿಳ್ಕೊಬೋದು. ನಿಮಗೆ ಅವಕಾಶ ಜನವರಿ 8 ಬುಧವಾರ ಬೆಳಗ್ಗೆ 10 ಗಂಟೆಗೆ. ಸಂದೀಪ್ ಶೆಟ್ಟಿ ಜೊತೆಗೆ damodardondole, Suddi News, ujire.